ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನೋಡಿ ಹೆಂಗೆ ರೆಡಿ ಆಗಿದ್ದೀನಿ. ಸೊ ಈ ಸ್ಯಾರಿ ಬಂದ್ಬಿಟ್ಟು ನೋಡಿರ್ತೀರ ನೀವು, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರೋ ಸ್ಯಾರಿ. ಸೊ ಈ ಫ್ಯಾನ್ಸಿ ಆಗಿರೋ ಈ ಥರ ಪುಗ್ಗ ಇಡಿಸಿ ಸೊ ಈ ಥರ ಕಾಣ್ತಾ ಇದ್ದೀನಿ ನಾನು ನೋಡಿ. ಹಾಯ್. ಸೀರೆ ನೋಡಿ ಥರ. ಈ ಚೋಕರ್ ನಮ್ಮ ತಮ್ಮನ ಹೆಂಡ್ತಿದು. ಸೊ ನಮ್ಮ ತಮ್ಮ ತಂದಿದ್ದಾನ, ಅವಳು ಹಾಕೋಣದೇ ಇಲ್ಲ ಅಂತೆ. ನಮ್ಮ ತಮ್ಮ ನೀವರ ಹಾಕ್ಯಾರ ಅಕ್ಕ ತಂಗಿ ಇಬ್ಳಾರು ಒಂದೊಂದು ಅಂತ ನಮಗೆ ಕೊಟ್ರ. ಸೊ ನೋಡ್ರಿ, ಬೆಳಗ್ಗೆನ ನಾನು ಆ್ಯಕ್ಚುಲಿ ಬಳಿ ಇಟ್ಕೊಂಬಂದಿದ್ದೆ, ಬಳಿ ಇಡ್ದೆ ಹೋಗ್ಬಾರ್ದಂತ ಹೆಣ್ಮಕ್ಳು ಅಂತ ಮತ್ತೆ ಬಳಿ ಇಟ್ಕೊಂಡೆ ಸಪ್ರೇಟಾಗಿ. ಸೊ ಫೈನಲಿ ಹೆಂಗೆ ರೆಡಿ ಆಗಿದ್ದೀನಿ. ಹಿಂದಿನ ಬ್ಲಾಗಲ್ಲೇ ನೋಡಿರ್ತೀರ ಬ್ಯಾಡಗಿಗೆ ಯಾಕೆ ಬಂದೆ ಏನು ಅಂತ ಹೇಳಿದರೆ, ಊರಲ್ಲಿ ಊರ ಹಬ್ಬ ಐತಿ, ಹಾಗಾಗಿ ಊರ ಹಬ್ಬ ಮಾಡೋಣ ಅಂತ ಹೇಳಿ ಬಂದಿದ್ದೇವೆ. ಸೊ ಇವತ್ತಿನ ಹಬ್ಬದಲ್ಲಿ ಏನೇನಾಗುತ್ತೆ ಏನೇನಿಲ್ಲ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಎಲ್ಲರೂ ಹೆಂಗೆ ರೆಡಿ ಆಗೀವಿ. ಈಗ ದೇವ್ರಿಗೆ ಹೋಗಿ ಉಡಿ ತುಂಬಬೇಕು. ಸೊ ಮುಂದೆ ಏನೇನು ಪ್ರೊಸೆಸ್ ಇರ್ತೈತಿ ಏನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫೈನಲಿ ನೋಡಿ, ನನ್ನ favourite green mix yellow is my favourite. ನೋಡಿ, ಒಂದೇ ಫೋಟೋ ತಗೊಂತೀನಿ, ಇಲ್ಲಿ ಚಂದ ಬರುತ್ತೆ. ಇವ್ರೇನೋ ರೆಡಿ ಆಗಾಕೋತಾರ, ನಾನಂತೂ ರೆಡಿ ಆದೆ ಫೈನಲಿ. ನಮ್ಮ ಅತ್ತೆ ರೆಡಿ ಆಗ್ಯಾಳ ನೋಡ್ರಿ. ನಮ್ಮ ಅಮ್ಮ ಇದ್ದಂಗ ಅದಾಳ, ನಮ್ಮ ಅಪ್ಪ ಕಣ್ಣಂಗೆ ಕಾಣ್ತಾಳ. ಗೀತಾವ್ ಇನ್ನೂ ರೆಡಿ ಆಗತ್ತಾಳ ನೋಡ್ರಿ. ರೆಡಿ ಆದೆ ಇನ್ನೂ ಇಲ್ಲ, ಮುಗೀತಾ ಇನ್ನೂ ಐತೆ. ಹಣಿಗೊಂದು ಹಚ್ಕೆ ಸ್ಟಿಕ್ಕರ್ ಒಂದು. ನೀನ್ ವರ್ಷಿಣಿ ನೋಡಿ ಎಷ್ಟು ಚಂದ ಕಾಣಕುಂತಿ ನೋಡಿ. ದೊಡ್ಡ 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 ಜುಮ್ಕಿ ಹಾಕ್ಯಂಡಾಳ ನೋಡಿ. ನೋಡಿ ಚಂದ ಕಾಣಕುಂತಿಲ್ಲ, ಮಸ್ತ್ ಕಾಣ. ಹ್ಮ್ ಮಿರರ್ ಒಳಗ.
ನೋಡ್ರಿ, ಎಲೆಕ್ಷನ್ ತಲೆ ಕೂದ್ಲಿಲ್ಲ.
ಹ್ಮ್ ರೆಡಿ ಆಗ್ರಿ, ಸ್ಟಿಕ್ಕರ್ ಹಾಕ್ಯಾರ್ರಿ ಒಂದ್ ಹಣಿಗೆ, ಹೂ ಮುಟ್ಗರ್ರಿ, ಬೇಗ ಬೇಗ ರೆಡಿ ಆಗ್ರಿ.
ತಲೆ ಕೂದಲು.
ಹಾ ಹೆಂಗ್ ರೆಡಿ ಆಗ್ಯಾನ ನೋಡ್ರಿ, ಹೆಂಗ್ ರೆಡಿ ಆಗ್ಯಾನ ನೋಡ್ರಿ, ಚಂದ ರೆಡಿ ಆಗ್ಯಾನ ನೋಡ್ರಿ ಹೀರೋ. ಇವ್ರು ನೋಡ್ರಿ ಇನ್ನು ಅಣ್ಣ ತಮ್ಮ ರೆಡಿನೇ ಆಗಿಲ್ಲ. ನಮ್ಮ ಅರ್ರಕ್ಕ ನೋಡ್ರಿ ಹೆಂಗ್ ರೆಡಿ ಆಗ್ಯಾಳ, ಮಸ್ತ್ ರೆಡಿ ಆಗ್ಯಾಳ. ತೋರ್ಸ ಆರಾಧ್ಯ, ನಿನ್ ಡ್ರೆಸ್ ತೋರ್ಸ. ಏ ಆರಾಧ್ಯ, ಆರಾಧ್ಯ ನಿನ್ ಡ್ರೆಸ್ ತೋರ್ಸ.
ಸೊ ಹಿಂದಿನ ವ್ಲಾಗಲ್ಲಿ ಜಸ್ಟ್ ನಾನು ಬೆಂಗಳೂರು ಬಿಟ್ಟಿದ್ದ ವಿಡಿಯೋ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಈಗ ಬೆಂಗಳೂರು ಬ್ಯಾಡಗಿಗೆ ಬಂದು ಇಳಿದೆ ನೋಡ್ರಿ. ಸೊ ಬೆಳಗ್ಗೆ ಬ್ಯಾಡಗಿಗೆ ಬಂದಾಗ ಆರು ಐವತ್ತೇಳು ಆಗಿತ್ತು. ನಾನು ಮೂರು ಜಾತ್ರೆ ಇದ್ದಿದ್ದರಿಂದ ಸೊ ಜಾತ್ರೆಗೆ ಹೊರಟಿದ್ದೇನೆ. ಬೆಳಗ್ಗೆ ಬೆಳಗ್ಗೆನೆ ಬಂದ್ನಲ್ಲ, ಒಂಥರ ಚೆನ್ನಾಗಿತ್ತು. ಬೆಳಗ್ಗೆನೆ ಏನಂತ ಹೇಳಿದರೆ ಹೋಗಬೇಕಾದ್ರೇ ಆರು ಮುಕ್ಕಾಲು ಹಂಗೆ ಬಂದಿದ್ದರಿಂದ ಸೂರ್ಯೋದಯ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ನಮ್ಮ ಬ್ಯಾಡಗಿಗೆ ನಾನು ಎಂಟ್ರಿ ಆದೆ ನೋಡ್ರಿ. ರೈಲ್ವೆ ಸ್ಟೇಷನ್ನಿಂದ ನಮ್ಮೂರು ಒಂದು ಟೂ ಕಿಲೋಮೀಟರ್ ನೋಡ್ರಿ. ಈಗ ಬ್ಯಾಡಗಿಗೆ ಬಂದೆ. ಬೆಳಗ್ಗೆ ಬೆಳಗಿನ ಸೂರ್ಯೋದಯನೂ ಸಹ ಭಾಳ ಚಂದ ಕಾಣಕುಂತಿತ್ತು. ಸೊ ಅದು ಸೂರ್ಯೋದಯನೂ ಕೂಡ ಬೆಳಗ್ಗೆನೆ ನೋಡಿಕೊಂಡು ಇನ್ನೇನು ನಮ್ಮ ಊರು ರೋಡಿಗೆ ಹೊರಟಿದೆ ನೋಡ್ರಿ. ನಮ್ಮ ಮನೆಗೂ ರೈಲ್ವೆ ಸ್ಟೇಷನ್ಗೂ ಒಂದು ಎರಡು ಕಿಲೋಮೀಟ್ರ್ ದೂರ ಆಕತಿ. ಹಾಗಾಗಿ ಒಂದು ಆಟೋ ಮಾಡ್ಕೊಂಡೇ ಹೋಗೋದು ನಾವು ಯಾವಾಗಲೂ ಹೊಂಟ್ರು. ಎಂಟ್ರಿಗೇನ ಒಂಥರ ಎಷ್ಟು ಚಂದ ಆಗಿತ್ತು ನಮ್ಮ ಬ್ಯಾಡಗಿ ಅಂತ ಹೇಳಿದ್ರೆ. ಜಾತ್ರೆ ಅಂದ್ರೆ ಐದು ವರ್ಷಕ್ಕೊಮ್ಮೆ ಆಕತಿ, ಊರ ಹಬ್ಬ ದ್ಯಾಮವ್ವ ಅಂತ ಹೇಳಿ ಜಾತ್ರೆ ಇದು. ಹಾಗಾಗಿ ಊರು ತುಂಬಾನು ಏನಂತ ಹೇಳಿದ್ರೆ ಫುಲ್ ಲೈಟ್ ಡೆಕೋರೇಷನ್ನು, ಈ ಥರ ಆರೆಂಜ್ ಕಲರಿಂದ ಒಂಥರ ಡೆಕೋರೇಷನ್ ಹೆಂಗಾಗಿತ್ತು ಅಂತ ಹೇಳಿದ್ರೆ ಮದ್ವೆಗೆ ರೆಡಿಯಾಗಿರೋ ಮದವಣ ಗಿತ್ತಿ ಥರ ಕಾಣಿಸ್ತಾ ಇತ್ತು. ಅದರಲ್ಲೂ ನಾನು ಬೆಳಗ್ಗೆ ಬರಬೇಕಾದ್ರೆ ನನಗೆ ಒಂಥರ ಸ್ವಾಗತ ಆಗ್ತಾಯಿತ್ತೇನೋ ಅನ್ನೋ ಒಂದು ಫೀಲಲ್ಲಿ ನನ್ನ ಎಂಟ್ರಿ ಆದೆ. ಖುಷಿ ಆಯ್ತು ಒಂಥರ ಬೆಳಗ್ಗೆ ಬೆಳಗ್ಗೆನೆ ನನಗೆ ಎಂಟ್ರಿಗೇನೆ ಈ ಥರ ಎಷ್ಟು ಚಂದ ಗ್ರ್ಯಾಂಡಾಗಿ ರೆಡಿ ಮಾಡಿದ್ಕು ಅದಕ್ಕೂ ಸಖತ್ತಾಗೆ ಮಾಡ್ಯಾರ. ನೋಡಿದ್ದೆ ಒಂದು ಎರಡು ಮೂರು ದಿನದಿಂದ ನಾವು ಅವ್ರ ಇವ್ರ ಸ್ಟೇಟಸಲ್ಲಿ, ಬಟ್ ನಾನೇ ಕಣ್ಣಾರೆ ನೋಡಿದ್ಕು ಅದಕ್ಕೂ ಒಂಥರ ಸಖತ್ ಖುಷಿ ಆಗ್ಬಿಡ್ತು ನನಗೆ ಊರಿಗೆ ಬಂದ ತಕ್ಷಣವೇ. ಸೊ ಇದೆಲ್ಲ ಊರಿನ ಸ್ಟಾರ್ಟಿಂಗಿಂದನೂ ಈ ಥರ ಎಲ್ಲ ಫುಲ್ ಬ್ಯಾಡಗಿ ಎಲ್ಲ ಈ ಥರ ರೈ ಲೈಟ್ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಕ್ಚುಲಿ ಲೈಟ್ಸ್ ಇದ್ದಾವೆ, ಬಟ್ ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಏನೂ ಕಾಣ್ತಾ ಇಲ್ಲ. ಬಟ್ ನೈಟಲ್ಲಿ ಮಾತ್ರ ಸಖತ್ತಾಗಿ ಕಾಣಿಸ್ತೈತಿ ಬ್ಯಾಡಗಿ. ಒಂದು ಸ್ವಲ್ಪ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೆಕ್ಸ್ಟ್ ಮುಂದೆ ಬಂದರೆ ಇಲ್ಲೊಂದು ಸರ್ಕಲ್ ಒಳಗಡೆ ಫುಲ್ ಲೈಟ್ ಒಂದು ಒಂದು ಫುಲ್ ಕಮಾನ್ ಥರ ಮಾಡ್ಕೊಂಡು ತುಂಬ ಗ್ರ್ಯಾಂಡಾಗಿ ಮಾಡಿ ಸ್ಟಾರ್ಟಿಂಗೇನೆ ಲೈಟಿಂದ ನಿಮಗೆ ಒಂಚೂರು ಕ್ಲಿಪ್ ಕ್ಲಿಪ್ ಹಾಕಿದ್ದೇನಲ್ಲ ಅದೇ ನೋಡಿರಿ. ನೈಟ್ ಟೈಮ್ ಮಾಡಿದರು, ಬಟ್ ಏನಾಯಿತು ಬೇರೆ ಯಾವುದ್ರಲ್ಲೂ ನಾವು ಆ ಕಡೆ ಬ್ಯುಸಿ ಆಗಿದ್ದರಿಂದ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಬಟ್ ಒಂದು ಸ್ವಲ್ಪ ವಿಡಿಯೋ ಅಷ್ಟು ಶೇರ್ ಮಾಡಿದೆ ನಿಮ್ಮ ಜೊತೆ. ಸಖತ್ ಗ್ರ್ಯಾಂಡಾಗಿ ಮಾಡಿದ್ವಿ, ಮಾಡಿದ್ದಾರೆ ಇಲ್ಲಿ ಊರ ಹಬ್ಬನ ಥರ ನೋಡೋಕೆ ಚೆನ್ನಾಗಿತ್ತು. ಸೊ ಇದೆ ನೋಡಿರಿ, ಸ್ಟಾರ್ಟಿಂಗ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ನಲ್ಲ ನಾನು. ಸೊ ಅದು ಇಲ್ಲೇ ಅದನ್ನು ಲೈಟಿಂದು ಮತ್ತು ಪಟಾಕಿ ಗಿಟಾಕಿ ಎಲ್ಲ ಒಂಥರ ತುಂಬ ಗ್ರ್ಯಾಂಡಾಗಿಯೇ ಮಾಡಿದ್ರು ನೋಡಿರಿ. ನೋಡ್ರಿ ಇಲ್ಲೇ ಸರ್ಕಲ್ಲೇನೆ ಬಂದ್ವಿ, ಇಳಿದ್ವಿ. ಇಲ್ಲಿ ಯಾರ್ಯಾರು ಸೆಲೆಬ್ರಿಟಿಗಳೆಲ್ಲ ಬರ್ತಾಯಿದಾರೆ ಅಂಥೇಳಿ ನಮ್ಮ ಓಣಿ ಕ್ರಾಸಿಗೇನ ಹಾಕಿದ್ರು. Bigg Boss Balu Belagun, Bigg Boss winner Hanumantha ಮತ್ತು ಸರಿಗಮಪದೊಳಗೆ ಈಗಿರೋ ಬಾಳು ಬೆಳಗುಂದಿ, ಇನ್ನು ಸುಮಾರು ಜನ ಕಾಮಿಡಿ ಕಿಲಾಡಿ ಅವರೆಲ್ಲರೂ ಬರ್ತಾಯಿದ್ದಾರೆ. ನಾನು ಗೊತ್ತಲ್ಲ ನಿಮ್ಗೆ ವಾಮಿಟ್ ಆಕತಿ ಅಂಥೇಳಿ ಊಟ ಮಾಡಿರಲಿಲ್ಲ. ಅದಕ್ಕೆ ಬಂದ ತಕ್ಷಣ ಫ್ರೆಶ್ ಆಗಿಬಿಟ್ಟು ಉಪ್ಪಿಟ್ಟು ಮಾಡಿದ್ಲು ನಮ್ಮವ್ವ. ನಾನು ಉಪ್ಪಿಟ್ಟು ತಿನ್ನಕ್ಕೆ ಕುಂತಿದ್ದೆ. ಒಂದಿಷ್ಟು ನಮ್ಮ ಅಕ್ಕನೂ ಅದೇ ಬಂದ್ಲು ಬೆಳಗ್ಗೆ. ಅವಳಿಗೂ ಹುಡುಗರು ಸ್ಕೂಲ್ ಇದ್ದಿದ್ದರಿಂದ ನಮ್ಮ ತಮ್ಮ ಉಡಿ ಕೊಡಬೇಕಿತ್ತಲ್ಲ ಮಂಗಳವಾರ ದಿನ, ಹಾಗಾಗಿ ಉಡಿ ಎಲ್ಲ ರೆಡಿ ಮಾಡ್ಕೊತ ಇದ್ದ ನೋಡ್ರಿ. ನಾನು ತಿಂಡಿ ತಿನ್ಕಂತನ ಹಿಂಗೆ ಹಂಗೆ ಅನ್ಕಂತ ಮಾತಾಡ್ಕೊಂತ ಕುಂತಿದ್ದೆ. ಉಡಿಗಂತೂ ರೆಡಿ ಆತು. ಸೊ ಇನ್ನು ಇನ್ನು ಉಳ್ದಿರೋದಂತ ಹೇಳಿದ್ರೆ ನಾವು ಹೋಗಿ ಸ್ನಾನ ಗೀನ ಮಾಡಿಕೊಂಡು ನಾವು ಫ್ರೆಶ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಉಡಿ ಕೊಡಬೇಕಾಗಿತ್ತು. ಆಮೇಲೆ ಇನ್ನೊಂದು ಏನಾಯಿತು ಅಂತ ಹೇಳಿದರೆ, ಬಳೆ ಒಂದು ಪ್ರತಿಯೊಬ್ಬ ಬಂದವ್ರಿಗೆ ಎಲ್ಲರಿಗೂ ಬಳೆ ಇಡ್ಸೋದು, ಸೀರೆ ಎಲ್ಲ ಕೊಡ್ತಾನಲ್ಲ, ಹಾಗಾಗಿ ಬಳೆ ಗುಜ್ಜು ಗುಜ್ಜಿನೇ ತರಿಸ್ಬಿಟ್ಟಿದ್ದ. ರೇಟ್ ಭಯಂಕರ ರೇಟ್ ಕಾಸ್ಟ್ಲಿ ಇರ್ತೈತಿ ಅಂಥೇಳಿ ಅದನ್ನು ಓಪನ್ ಮಾಡಿ ಒಂದು ಸ್ವಲ್ಪ ಗುಜ್ಜಿ ಐತಲ್ಲ, ಒಂದು ಸ್ವಲ್ಪ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಸ್ಬಿಡೋಣ. ಆಮೇಲೆ ಬಂದು ಹೆಣ್ಮಕ್ಳಿಗೆ ಎಲ್ಲರಿಗೂ ಕೊಟ್ಟರಾಯ್ತು. ಮತ್ತು ನಾವು ಹೆಣ್ಮಕ್ಳು ಮನೆ ಹೆಣ್ಮಕ್ಳು ಬಂದಿರ್ತೀವಿ, ಎಲ್ಲರಿಗೂ ಬಳೆ ಉಡ್ಸೋದು, ಉಡಕ್ಕಿ ಹಾಕೋದು, ಸೀರೆ ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಬಳೆ ತಗೊಬಂದಿದ್ಲು ನಮ್ಮ ಅಕ್ಕ ಊರಿಂದನೇ. ಸೊ ಅದನ್ನ ಇಟ್ಟು ಪೂಜೆ ಗೀಜೆ ಎಲ್ಲ ಮಾಡಿದ್ವಿ ನೋಡ್ರಿ. ಒಂಥರ ಏನೋ ಖುಷಿ ಆಯಿತು, ಒಂದು ಐದು ವರ್ಷಕ್ಕೊಮ್ಮೆ ಆಗುತ್ತಲ್ಲ, ಹಾಗಾಗಿ ತುಂಬ ಗ್ರ್ಯಾಂಡಾಗಿಯೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಸಾರಿ ಬಂದುಬಿಟ್ಟು ನನ್ನ ಗೋಪಿ ಸ್ಯಾರೀಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸಿದ್ರು. ಬಟ್ ಏನಾಗಿತ್ತು ಅಂತ ಹೇಳಿದರೆ, ನಮ್ಮ ಅಕ್ಕನಿಗೇನೆ ಅವಳು ಒಂದು ಸೀರೆ ಹೇಳಿದ್ಲು ಅಂಥೇಳಿ ಅವಳು ಈಗ ಅಡ್ರೆಸ್ಸಿಗೆ ಕೊರಿಯರ್ ಹಾಕಿದ್ದಾರೆ ಅವರು. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋ ನಾನು ಒಂದು ಸಲ ಉಟ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಾನು ತಿಂಡಿ ತಿನ್ನಲ್ಲ, ಇನ್ನು ಇವರೆಲ್ಲರೂ ತಿಂಡಿ ತಿನ್ನಬೇಕಿತ್ತು. ಸೊ ಹಂಗಾಗಿ ತಿಂಡಿ ತಿನ್ನೋಣ ಅಂತ ಹೇಳಿ ಕುತ್ಕೊಂಡ್ರು. ನಾನು ಇನ್ನು ಫ್ರೆಶ್ ಆಗಿ ಬಂದ್ರಾಯ್ತು ಅಂಥೇಳಿ ನಾನು ಹೋದೆ. ಆ ಟೈಮಲ್ಲಿ ಅಂದರೆ ಪ್ರತಿಯೊಬ್ಬರಿಗೆ ಮಕ್ಕಳಿಗೂ ಬಟ್ಟೆ ತರಬೇಕಲ್ಲ, ಹಾಗಾಗಿ ಅಕ್ಕನ ಮಕ್ಕಳು ಇಬ್ಬರು ಇದ್ದಾರಲ್ಲ, ಸೊ ಹಾಗಾಗಿ ನಮ್ಮ ಅಕ್ಕನ ಮಗಳಿಗೂ ಸಹ ತಮ್ಮ ಮಗನಿಗೆ ತಂದಿದ್ರು. ಬಟ್ ನಮ್ಗೆ ನನಗಂತ ಹೇಳಿದರೆ ಹೆಣ್ಮಕ್ಳಿಗೆ ಬಟ್ಟೆ ಹಾಕೋದನ್ನ ನೋಡಬೇಕು, ಒಂಥರ ಚಂದ ಇರ್ತವೆ ಹೆಣ್ಮಕ್ಳ ಡ್ರೆಸ್ಗಳು. ಸೊ ಹಾಗಾಗಿ ನಮ್ಮ ಆರಾಧ್ಯಕ್ಕೆ ತಗೊಬಂದಿರೋ ಡ್ರೆಸ್ ಅದೊಂದು ಗ್ರೀನ್ ಒಂದು, ಇದೊಂದು ರೆಡ್ಡು, ರೆಡ್ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ಏನೋ ಚೋಕರ್ ಅವೆಲ್ಲ ಎಲ್ಲ ತಗೊಬಂದಿದ್ನಂತ ನಮ್ಮ ತಮ್ಮ, ಅವ್ನ ಹೆಂಡ್ತಿಗಂತ ತಗೊಬಂದಾನ, ಹಾಕಿ ಹಾಕ್ಯಣಂಗೆ ಇಲ್ಲ ಅಂಥೇಳಿ ತಗೋರಿ ನೀವಾರ ಅಕ್ಕ ತಂಗಿ ಹಾಕಿರಿ ಎಲ್ಲರೂ ಒಂದೊಂದು ಅಂತ ಹೇಳಿ ಕೊಟ್ಟ. ಸೊ ನೋಡ್ತಾ ಇದ್ದೆ ನಾನು ಯಾವ್ದು ಹಾಕ್ಕೊಳ್ಳಿ ಏನು ಅಂಥೇಳಿ. ಇನ್ನೊಂದು ನನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೆ ನೋಡಿರಿ, ಅದನ್ನ ನೆಕ್ಸ್ಟ್ ನಿಮ್ಗೆ ಸ್ಟಾರ್ಟಿಂಗನ್ನು ನೋಡಿರ್ತೀರಿ ನಾನು ಯಾವ್ದು ವೇರ್ ಮಾಡಿದ್ದೇನೆ ಅಂಥೇಳಿ. ಅದಾದಮೇಲೆ ಪೂಜೆ ಎಲ್ಲ ಮುಗಿದ ತಕ್ಷಣವೇ ನಾವು ಹೆಣ್ಮಕ್ಳು ಬಳೆ ಇಟ್ಕೊಬಿಡ್ರಿ ಫಸ್ಟು, ಆಮೇಲೆ ಬೇಕಾದರೆ ಸೀರೆ ಗೀರೆ ಉಟ್ಕೊಂತ್ರಿ ಅಂದರು. ಸೀರೆಗೆಲ್ಲ ಬ್ಲೌಸಿನ ರೆಡಿ ಮಾಡಿಸೇ ಇಲ್ಲಲ್ಲ ನಾವು, ಈಗ ಕೊಡ್ತಾನ ಅವ್ನು ಎಲ್ಲರಿಗೂ. ಹಾಗಾಗಿ ನಮ್ಮವೇ ಒಂದೊಂದು ಸೀರೆಗಳಿದ್ವು, ಅವನ್ನೇ ನಾವು ಹಾಕೊಂಡ್ರಾಯ್ತು ಅಂಥೇಳಿ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತೀವಿ ನೋಡಿರಿ. ಸೊ ಈ ಚೋಕರ್ ನಾನು ಸೆಲೆಕ್ಟ್ ಮಾಡ್ಕೊಂಡು ಇದನ್ನ ಹಾಕೊತೇನೆ ನಾನು ಅಂತ ಹೇಳಿದೆ. ನಮ್ಮ ಅಕ್ಕಗಾತು ನಮ್ಮ ತಮ್ಮನ ಹೆಂಡ್ತಿಗಾತು ಅವೆಲ್ಲ ಕ್ರೇಜ್ ಇಲ್ಲ ಅಷ್ಟು. ಹಾಗಾಗಿ ನನ್ಗೆ ಒಂಥರ ನಿಮ್ಗೆ ಗೊತ್ತೇ ಐತಿ, ನಂಗೆ ಈ ಥರ ಆರ್ಟಿಫಿಷಿಯಲ್ ಮೇಲೆ ಭಾಳ ಅಂದ್ರೆ ಭಾಳ ಕ್ರೇಜ್. ಅವನ್ನ ಇವರಿಬ್ಬರಿಗಿಂತಾನು ನನಗೆ ಹೇಳ್ಬಿಟ್ಟ ನೋಡಿದ್ರೊಳಗೆ ಅಂತಂದು. ಲಾಸ್ಟ್ ಟೈಮ ಹೇಳಿದ್ದ, ನಾನು ಹ್ಞೂ ಹ್ಞೂ ಅಂತ ಹೇಳಿ ಹೋಗಿದ್ದೆ. ಅದಕ್ಕೆ ಈ ಸಲ ಕೊಡಿಲಿ ನೋಡ್ತೀನಿ ಅಂತ ಹೇಳಿ ತೊಗೊಂಡು ನೋಡಿದೆ. ಮೂರೂ ಚೆನ್ನಾಗಿದ್ವು, ಬಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಆ ಮುತ್ತಿಂದು ಪರ್ಲ್ದಿತ್ತಲ್ಲ ಅದನ್ನು ಟ್ರೈ ಮಾಡಿದೆ. ಬಟ್ ಅದು ಅದ್ರಕ್ಕಿಂತನೂ ಇದೇ ಏನೋ ಗ್ರ್ಯಾಂಡ್ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ನಾನು ಕೂಡ ಇದನ್ನ ವೇರ್ ಮಾಡಿದೆ. ಆಮೇಲೆ ಇವ್ರು ನಮ್ಮ ಅತ್ತಿ, ನಮ್ಮ ಅಪ್ಪಾಜಿ ಅಕ್ಕ, ಹಾಗಾಗಿ ಅವರು ಕೂಡ ಬಳೆ ಇಟ್ಕೊತ ಇದ್ರು, ನಮ್ಮ ಅಕ್ಕನೂ ಇಟ್ಕೊತ ಇದ್ಲು. ನಾನು ಆಲ್ರೆಡಿ ಇಟ್ಕೊ ಬಂದಿದ್ದೆ ಊರಿಂದಾನೆ, ಬಟ್ ನಾನು ಸ್ಯಾರಿ ಮ್ಯಾಚಿಂಗ್ ಆಗಲಿ ಅಂಥೇಳಿ ಗ್ರೀನ್ ಕಲರ್ ಹಾಕ್ಕೊಂಬಂದಿದ್ದೆ. ಬಟ್ ಹೆಣ್ಮಕ್ಳು ಹಂಗೆ ಹೋಗಬಾರ್ದು ಅಂತ ಹೇಳ್ತಾರ ಅಂತಂದು ಮತ್ತು ನಾನು ಏನು ಮಾಡಿದೆ, ಒಂದಿಷ್ಟು ಈ ಕೈಯಾಗ ಒಂದು ನಾಲ್ಕು, ಈ ಕೈಯಾಗ ಒಂದು ನಾಲ್ಕು, ಮತ್ತು ಹಾಕ್ಕೊಳ್ಳೇಬೇಕಲ್ಲ ಹೆಣ್ಮಕ್ಳು. ಈ ಹೆಣ್ಮಕ್ಳಿಗೆ ಶ್ರೇಷ್ಠ ಅಂತ ಹೇಳಿದ್ರೆ ಬಳೆ, ಅರ್ಶಿನ ಕುಂಕುಮನೇ ಅಲ್ಲ. ಹಾಗಾಗಿ ಮತ್ತು ನಾನು ಕೂಡ ಒಂದು ನಾಲ್ಕು ಬಳೆ ಎಲ್ಲ ಹಾಕ್ಕೊಂಡೆ.
ಇನ್ನೇನು ಮಾಡೋದು, ಮತ್ತು ಹಾಕೊಳ್ಳೇಬೇಕಲ್ಲ ಅಂಥೇಳಿ ಗ್ರೀನ್ ತೆಗಿಯೋಕೆ ಹೋಗಲಿಲ್ಲ. ಅದ್ರ ಜೊತೆಗೇ ಈ ಕೈಯಾಗ ಒಂದು ನಾಲ್ಕು, ಈ ಕೈಯಾಗ ಒಂದು ನಾಲ್ಕು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡೆ. ಬಟ್ ಅವರೆಲ್ಲರೂ ಫ್ರೆಶ್ ಆಗಿದ್ದರು, ನಾನೇ ಇನ್ನೂ ಫ್ರೆಶ್ ಆಗಿದ್ದಿಲ್ಲ. ಸೊ ಬಳೆ ಗಿಳೆ ಹಾಕ್ಕೊಂಡೆ ನೋಡ್ರಿ, ಈ ಥರ ಕಾಣಿಸ್ತಾ ಇತ್ತು ನನ್ನ ಕೈಗೆ, ಒಂಥರ ಚಂದ ಅಂತ ಅನ್ನಿಸ್ತು. ಮಿಕ್ಸ್ ಮಾಡಿ ಹಾಕೊಂಬಿಡೋಣ ಅಂಥೇಳಿ ಸೊ ಮಿಕ್ಸ್ ಮಾಡೇ ಹಾಕ್ಕೊಂಡೆ. ಬೆಳಗ್ಗಿನ ವ್ಲಾಗ್ ಇಷ್ಟ ಆಗಿತ್ತು. ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಿಂಡಿ ತಿಂತಾಯಿದ್ರು ಇನ್ನು. ಹ್ಞೂ ಅದಾದಮೇಲೆ ಇವನು ನಮ್ಮ ಮಮ್ಮಿ, ನಮ್ಮ ಅವ್ವನ ಅಣ್ಣನ ಮಗ ಸಂದೀಪ್ ಅಂಥೇಳಿ. ಆಮೇಲೆ ಇನ್ನೂ ನಮ್ಮ ಅಕ್ಕನೂ ಇಟ್ಕೊಳೋದಾಗಿದ್ದಿಲ್ಲ, ಆಕಿನ ಸಣ್ಣಗೆ ಇಟ್ಕೊಳಕ್ಕೆ ಕುಂತಿದ್ಲು. ಬಂದರ್ಗೆ ಎಲ್ಲರಿಗೂ ಬೇಕಲ್ಲ, ಅದಕ್ಕೆ ಅವಳು ಸೈಜ್ ಎಲ್ಲರಿಗೂ ಹಾಕತ್ತೆ ಇಲ್ಲ ನೋಡ್ರಿ ಅಂತಂದು. ಅಂದರೆ ಒಂದು ಒಂದು ಗುಜ್ಜೆ ಅಂತ ತಗೊಬಂದ್ಬಿಟ್ರೆ ಸಣ್ಣ ದೊಡ್ಡವು ಸಣ್ಣ ದೊಡ್ಡವು ಇರ್ತಾವಲ್ಲ, ಸೊ ನಮ್ಗೆ ಸೈಜ್ ಏನೇನು ಬೇಕಂಥೇಳಿ ಪೂರಾ ಓಪನ್ ಮಾಡಿನೇ ಇಟ್ಕೊತಾ ಇದ್ವಿ. ಸೊ ಎಲ್ಲರೂ ಇಟ್ಕೊಂಡ್ರೆ ಇಲ್ಲ ಇನ್ನೂ ಅಂಥೇಳಿ ನಾನೇ ಇಟ್ಕೊಂಡೆ ನೋಡ್ರಿ, ಎಷ್ಟು ಚಂದ ಕಾಣಕುಂತಿತ್ತು ಕೈಯೊಳಗೆ. ಹಂಗೆ ಏನೇನೋ ಮಾತಾಡ್ಕೊತಿದ್ವಿ ನಾವು ಅಕ್ಕ ತಂಗಿ ಇಬ್ಬಳಾರು ಹಂಗೆ ಹಿಂಗೆ ಅಂಥೇಳಿ. ಅದಾದಮೇಲೆ ನಮ್ಮ ಆರಾಧ್ಯಾಗ ವಿಸ್ಮಿತ್ಗ ನಮ್ಮ ಅಕ್ಕ ತಂದಿದ್ಲು. ಆಮೇಲೆ ಯಕ್ಷಿತ್ತು ಮತ್ತು ನಮ್ಮ ಅತ್ತಿ ಮೊಮ್ಮಗ ಒಬ್ಬನು ಬಂದಿದ್ದ. ಆಮೇಲೆ ಅವ್ರಿಗೂ ಸಹ ಹೋಗಿ ಬಟ್ಟೆ ತಗೊಬಂದ ನೋಡ್ರಿ, ಒಂದೇ ಥರ ಇಬ್ಬಳಾರ್ಗು ಸೇಮ್ ಬಟ್ಟೆ ತೊಗೊಂಡು ಬಂದ ಅವ್ರಿಬ್ರಿಗೂ ಅಂಥೇಳಿ. ಆಮೇಲೆ ಮಗನಿಗೆ ಒಂದು ಬೇರೆ ತಗೊಬಂದಿದ್ದ. ಇನ್ನು ಇವ್ರಿಬ್ರಿಗೂ ಸೇಮ್ ಇರಲಿ ಅಂಥೇಳಿ ಬಟ್ಟೆ ತಂದಿರಲಿಲ್ಲ, ಅವನಿಗೆ ಟೈಮೇ ಇರಲಿಲ್ಲ, ಅವನು ಅಂಗಡಿ ಒಳಗೆ ಬ್ಯುಸಿ ಆಗಿದ್ದರಿಂದ. ಇನ್ನು ಈ ಊರ ಹಬ್ಬ ಅಂದ್ರೆ ಕೇಳ್ತಿರಲ್ಲ, ಮನೆ ಅಷ್ಟು ಸ್ವಚ್ಛ ಮಾಡೋದಿರ್ತೈತಿ, ಮನೆ ಪೂರ ಬಣ್ಣ ಹೊಡ್ಸೋದು ಅದು ಇದು, ಅದ್ರಾಗ ಬ್ಯುಸಿಯಾಗಿ. ಇನ್ನು ಅಂಗಡಿ ಅಂತ ಹೇಳಿದ್ರೆ ಜನಕ್ಕೆ ಬಟ್ಟೆ ಕೊಡೋದು ಅದು ಇದು, ಅವನಿಗೂ ಚೂರು ಫ್ರೀ ಅಂತ ಅನಿಸಿದ್ದೇ ಇಲ್ಲ ಪಾಪ ಅದಕ್ಕೆ ಹೋಗಿ ತಗೊಬರಕ್ಕೆ. ಹಾಗಾಗಿ ಈಗ ಅವನು ಬೆಳಗ್ಗೆ ತಗೊಬಂದ ಹೋಗಿ ಬಟ್ಟೆ ಮಗನಿಗೆ. ಇನ್ನು ಅವನು ಸ್ನಾನ ಗೀನ ಮಾಡ್ಕೊಂಡು ಅವನು ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಎಲ್ಲರೂ ಅಂಥೇಳಿ ಈಗ ಎಲ್ಲರೂ ರೆಡಿ ಆಗಾಕುಂತಿದ್ರು ನೋಡ್ರಿ. ಫೈನಲಿ ಒಬ್ಬೊಬ್ರು ಒಬ್ಬೊಬ್ರು ರೆಡಿಯಾಗಿ ತಿಂಡಿ ಗಿಂಡಿ ತಿಂದ್ವಿ. ಅದಾದಮೇಲೆ ನಾವೆಲ್ಲರೂ ಸ್ನಾನ ಗೀನ ಮಾಡ್ಕೊಂಬಂದ್ವಿ. ನಮ್ಮವ್ವ ನೀವೆಲ್ಲರೂ ಹೋಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರ್ರವ, ಅಡುಗೆ ಎಲ್ಲ ಆಗೈತೆ ಆಲ್ಮೋಸ್ಟ್ ಆಲ್, ಹೋಳ್ಗೆ ಹೋಳ್ಗೆ ಒಂದು ಐತಿ ಅಂತಂದ್ಲು. ಸೊ ಇನ್ನು ನೋಡ್ರಿ ಈಗ ಎಲ್ಲರೂ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟ್ವಿ. ನಮ್ಮವನು ಹೋಳ್ಗೆ ಗಿಳ್ಗೆ ಒಂದು ಸ್ವಲ್ಪ ನೈವೇದ್ಯಕ್ಕೆ ಮತ್ತು ಒಂದು ಸ್ವಲ್ಪ ಅಡುಗೆ ಮಾಡಿ ಉಣ್ಣಕ್ಕೆ ಒಂದು ಸ್ವಲ್ಪ ಹೋಳ್ಗೆ ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗಿ ಮಂಗಳವಾರ ದಿನನ ಉಡಿ ಕೊಡೋದು ಅಂತ ಹೇಳಿ ಮಾಡ್ತಾರೆ ರೀ. ಸೊ ಅದರ ಮುಂದಿನ ನೆಕ್ಸ್ಟ್ ಡೇ ಗೊತ್ತಿರೋದು ನಿಮ್ಗೆ ದೇವ್ರ ಹಬ್ಬ ಎಲ್ಲ ಹೆಂಗೆ ಮಾಡ್ತಾರೆ, ಊರ್ದು ಊರ ಹಬ್ಬ, ಊರ ಗ್ರಾಮ ದೇವತೆಗಳನ್ನೆಲ್ಲ ಹೆಂಗೆ ಆಚರಣೆ ಮಾಡ್ತಾರೆ ಅಂತ ಹೇಳಿ. ಬಟ್ ಅದನ್ನೆಲ್ಲ ಇಲ್ಲಿ ನಾನು ನಿಮ್ಮ ಜೊತೆ ಎಲ್ಲ ಹೇಳ್ಕೊಳಕ್ಕಾಗಲ್ಲ. ಹಾಗಾಗಿ ಊರ ಹಬ್ಬ ಊರ ಹಬ್ಬ ಅಂತ ಹೇಳಿದರೆ ದೇವ್ರನ್ನ ತಗೊಬಂದು ಹೊರಗಡೆನೆ ಕುಂದರ್ಸಿರ್ತಾರೆ. ಅಲ್ಲೇ ಹೋಗಿ ಎಲ್ಲರೂ ಊರು ಜನ ಎಲ್ಲರೂ ಹೋಗಿ ಅವಳಿಗೆ ಮುತ್ತೈದೆ ಇರ್ತಾಳಲ್ಲ, ಹಾಗಾಗಿ ಅವಳು ಉಡಿ ಕೊಡೋದು ಎಲ್ಲ ಮಾಡ್ತಾರೆ. ಇನ್ನು ಗೊತ್ತಲ್ಲ ಕಡಿಯೋರೆಲ್ಲರೂ ಕುರಿ ಅವೆಲ್ಲವನ್ನೂ ಅವರು ವಾರ ಹದಿನೈದು ದಿನದಿಂದನೂ ಇಟ್ಕೊಂಡೇ ಇರ್ತಾರೆ. ಅವನು ಕೂಡ ಇಲ್ಲೇ ತಗೊಬಂದು ಪೂಜೆ ಮಾಡಿಸಿ ಸ್ವಲ್ಪ ಊರೆಲ್ಲ ಅಡ್ಡಾಡ್ಸೋದು ಎಲ್ಲ ಮಾಡ್ತಾ ಇರ್ತಾರೆ. ಎಷ್ಟದವು ನೋಡ್ರಿ ಕುರಿ ಗಿರಿ ಎಲ್ಲ.
ಜನ ಭಯಂಕರ ಇತ್ತು. ನಾವು ಅದೇ ಒಂದು ಸ್ವಲ್ಪ ಮುಂದೆ ಹೋದ್ವಿ, ಯಾರೋ ಪರಿಚಯ ಇದಾರನ್ನೋ ಬಿಡ್ಸ್ಕೊಂಡ್ರಾಯ್ತು ಅಂಥೇಳಿ. ಬಟ್ ಯಾರು ಪರಿಚಯ ಎಂಥ ಪರಿಚಯ ಇದಾರ ಅಂದರೂ ಪಾಪ ಲೈನ್ ಹಚ್ಚಿ ಹಚ್ಚಿರ್ತಾರಲ್ಲ ಎಲ್ಲರೂ. ಹಾಗಾಗಿ ಇವರೆಲ್ಲ ಬೇಡ ಬರ್ರಿ ಲೈನ್ ಹಚ್ಚ್ರಿ ಅಂತಂದರು. ಹಂಗಾಗಿ ಹೋಗಿ ಫೈನಲಿ ಲೈನ್ ಹಚ್ಚಿದ್ವಿ ನಾವು. ಹತ್ತತ್ರ ಬಂದ್ವಿ ನೋಡ್ರಿ. ಹೋಗಿ ದೇವ್ರಿಗೆ ಉಡಿ ಗಿಡಿ ಎಲ್ಲ ಕೊಟ್ಟು ಬಂದ್ವಿ. ಸೊ ನಮ್ಮ ಊರ ಹಬ್ಬ ಈ ಥರ ಇತ್ತು ನೋಡ್ರಿ. ಎಲ್ಲ ಊರ ಹಬ್ಬಕ್ಕೆ ಹೋಗಿ ನಾವು ಉಡಿ ಗಿಡಿ ಎಲ್ಲ ಕೊಟ್ಟು ಬಂದು ಮಧ್ಯಾಹ್ನ ಊಟ ಮಾಡಾಕುಂತೇವೆ ನೋಡ್ರಿ ಎಲ್ಲರೂ ಸೇರ್ಕೊಂಡು. ಈಗ ಹೊಟ್ಟೊಂದು ಭಯಂಕರ ಹಶ್ವಾಗ್ಬಿಟ್ಟಿತ್ತು. ಹಾಗಾಗಿ ಪಟ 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 ಎಲ್ಲರೂ ಊಟ ಮಾಡಿದ್ರು. ವಟಾಣಿ ಕಾಳು ಪಲ್ಯ, ಮುಳುಗಾಯಿ ಪಲ್ಯ, ನಮ್ಗೆ ಇವೆಲ್ಲ ಪಲ್ಯ ಇತ್ತಂದ್ರೆ ಕಡ್ಕಲ್ ರೊಟ್ಟಿ ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಮೂರು ಥರ ಚಟ್ನಿಗಳು, ಅದಾದಮೇಲೆ ಹೋಳ್ಗೆ, ಅಕ್ಕಿ ಪಾಯಸ, ಮತ್ತು ಹೋಳ್ಗೆ ಜೊತೆಗೆ ಸೌತ್ ಇದು ಬಾಳೆಹಣ್ಣು ಶ್ರೀಖಂಡಿ ಒಂದು ಮಾಡಿದ್ಲು. ಸೊ ಇವರೆಲ್ಲರದ್ದು ಆದಮೇಲೆ ನಾವು ಕೂಡ ಕುತ್ಕೊಂಡು ಹೆಣ್ಮಕ್ಳು ಊಟ ಮಾಡಕ್ಕೆ ಕುಂತ್ವಿ ನೋಡ್ರಿ. ಅವ್ರು ಹೀಗೆ ಅವ್ರೊಂದು ಮೂರು ಜನ ಆಗತ್ಲೆ. ಇನ್ನು ನಮ್ಮ ತಮ್ಮನ ಫ್ರೆಂಡ್ಸ್ ಭಾಳ ಜನ ಬಂದಿದ್ರು. ಸೊ ಅವರೆಲ್ಲರೂ ಬಂದುಬಿಟ್ರೆ ಮತ್ತು ನಮ್ಗೆ ಲೇಟ್ ಆಕತಿ ಅಂಥೇಳಿ ಬಡ ಬಡ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಬಟ್ ಅವರೆಲ್ಲರದು ಊಟ ಆಯ್ತು, ನಂದು ಇನ್ನೂ ಊಟ ಮಾಡ್ಕೊತ ಇದ್ದೆ. ಅಷ್ಟ್ರಾಗ ಒಂದು ಆ ಹುಡುಗರು ಕೂಡ ಜಾಯ್ನ್ ಆದ್ರು. ಆಮೇಲೆ ಎಲ್ಲರೂ ಸೇರ್ಕೊಂಡು ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಗಿಸ್ಟ್ ಮಾಡಿದ್ವಿ. ಒಟ್ಟು ನಂದ ಒಂದು ಸ್ವಲ್ಪ ಲೇಟ್ ಆಯ್ತು ಊಟ ಮಾಡೋದು. ಅವ್ರ ಜೊತೆಗೆ ಊಟ ಗೀಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ನನಗೆ ನಿದ್ದೆ ಆಗಿದ್ದಿಲ್ಲಲ್ಲ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆಗೆ ಏನಾಯಿತು, ಜಾತ್ರೆ ಅಂತ ಹೇಳಿದ್ರೆ ಗೊತ್ತಿರ್ತೈತಲ್ಲ, ಜೋಕಾಲಿ ಆಡೋವು ಅವು ಇವು ಜೋರು ಇರ್ತವೆ. ಸೊ ಹಂಗಾಗಿ ಅವನ್ನ ನೋಡೋಣ ಹೋಗೋಣ. ಮತ್ತು ಮೆರವಣಿಗೆನೂ ಜೋರು ಇರ್ತೈತೆ ರೀ. ಸೊ ಮೆರವಣಿಗೆ ನೀವು ಮುಂದೆ ನಾನು ಶೇರ್ ಮಾಡ್ಕೊತೀನಿ. ಇನ್ನು ಅದನ್ನೆಲ್ಲ ಹೋಗಿ ನೋಡೋಣ ಅಂಥೇಳಿ ಭಯಂಕರ ಜೋರು ಇರ್ತೈತಿ ಮೆರವಣಿಗೆ ಮಾತ್ರ. ಪಟಾಕಿದಾಗಲಿ ಅದೊಂಥರ ಸಖತ್ ಗ್ರ್ಯಾಂಡಾಗಿಯೇ ಮಾಡ್ತಾರೆ. ಅದಕ್ಕೋಸ್ಕರ ಸಂಜೆ ಹೋಗೋಣ ಅಂತ ಹೊರಟ್ವಿ ನೋಡ್ರಿ. ಇನ್ನು ಇವು ಆಡವಂತೂ ಸಿಕ್ಕಾಪಟ್ಟೆ ಬಂದಿದ್ವು. ಈಗ ಹೆಂಗೆ ಅಂತ ಹೇಳಿದ್ರೆ ನನಗೆ ನೋಡೋಕೆ ಅಷ್ಟನ್ನ ಚಂದ ಅಂತ ಅನಿಸ್ತೈತ್ರಿ. ಇವೆಲ್ಲ ಆಡಕ್ಕೆ ಹೋಗ್ಬಿಟ್ರೆ ನನಗೆ ಎಲ್ಲ ಬಾಯಿಗೆ ಬಂದಂಗೆ ಆಗ್ಬಿಡ್ತೈತಿ. ಆ ನಮ್ನಿ ಒಂಥರ ಹೆದರಿಕಿನ ಆಕತ್ ನನಗೆ, ಆಡೋದ ಕಡಿಮೆ ನಾನು. ಬಟ್ ನೋಡಿದೆ, ದೂರಿಂದ ನೋಡಿದೆ ಹುಡುಗರು ಆಡ್ತೇವೆ ಆಡ್ತೇವೆ ಅನ್ನೋ ಕುಂತಿದ್ವು. ಹಾಗಾಗಿ ಅವ್ರಿಗೆ ಒಂದು ಟ್ರೈನ್ದು ಒಂದು ಆಡ್ಸಿದ್ರು ನೋಡ್ರಿ. ಅದಾದಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಯಾವುದೋ ಒಂದು
ಕೊಲಂಬಸ್
ಹ್ಞೂ ಕೊಲಂಬಸ್ ಕೊಲಂಬಸ್ ಅಂತಂದ್ರೆ ಹೆಸರು ದೇವರಾಣಿಗೂ ನನಗೆ ಗೊತ್ತೇ ಇಲ್ಲ. ಸೊ ನಾವು ಇಷ್ಟು ಜನ ಅಷ್ಟು ಹೋಗಿದ್ವಿ, ನೋಡೋಣ ಹೆಂಗಿರ್ತೈತಿ ಏನು ಅಂಥೇಳಿ. ಆಮೇಲೆ ನಮ್ಮ ಅಣ್ಣನೂ ಬಂದಲ್ಲೇ, ಅವನು ಅವ್ರ ಮಕ್ಳಿಗೆ ಇವೇನೇನ ತಲೆ ಮೇಲೆ ಕ್ಯಾಪ್ ಥರ ಹಾಕ್ಯಂದು ಅದನ್ನೊಂದು ನಾನು ತಕೊಂಡು ಒಂದು ವಿಡಿಯೋ ಫೋಟೋ ತಕೊಂಡೆ. ಅದಾದಮೇಲೆ ಈ ಹುಡುಗರ್ಗೆ ಆಡ್ಸೋಣ ಅಂದ್ವಿ. ಬಟ್ ನಮ್ಮ ಯಕ್ಷಿತ ಸಣ್ಣನಿದ್ದಿದ್ದರಿಂದ ನಮ್ಮ ಅಕ್ಕನೂ ಅವ್ನು ಹಿಡ್ಕೊಂಡು ಹತ್ತಿದ್ಲು. ಏನಿದು
ಇದು ಡ್ರ್ಯಾಗನ್ ಟ್ರೈನ್.
ಹಾಂ ಏನೋ ಹೆಸರ ಗೊತ್ತಿಲ್ಲ ನೋಡ್ರಿ. ಆಮೇಲೆ ಇದನ್ನ ಆಡಕ್ಕೆ ಕುಂತ್ವಿ ನೋಡ್ರಿ. ಯಪ್ಪ ದೇವ್ರೇ, ಇದನ್ನ ನೆನ್ಸ್ಕೊಂಬಿಟ್ರಂತರೂ ಆಡಕ್ಕೆ ಕುಂತಿದ್ವಿ.
ಕೊಲಂಬಸ್ ನೋಡ್ರಿ ಇದು.
ನನಗೆ ಆಗೋದಿಲ್ಲಪ್ಪೋ ಇಳಿಸ್ರಿ ಅಂಥೇಳಿ ನಾನು ಕೆಳಗೆ ಇಳಿದೆ. ನನಗಂತೂ ಆಗಲೇ ಇಲ್ಲ ಹೋಗ್ರಿ ಅತ್ಲ. ಇನ್ನೂ ವಯಸ್ಸು ಹಾಳಾಗಿ ಹೋಗೈತೆ ನೋಡ್ರಿ. ಒದರಿ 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 ಇಲ್ಲಿ ನೋಡ್ರಿ ಈ ಥರ ಮೇಲೆ ಕೆಳಗು ಮೇಲೆ ಕೆಳಗು ಮಾಡಿದ್ರೆ ಯಾ ನನ್ನ ಮಗ ಉಳಿತಾನೆ ಹೇಳ್ರಿ. ಹಂಗಾಗಿ ಅದಾಗಲಿಲ್ಲ.
ಆಮೇಲೆ ಇದು
ಇನ್ನು ಇದನ್ನ ಆಡೋಣ ಬಾ ಅಂತಂದರು. ಏ ನನಗಾಗಲ್ಲ ಅಂತಂದೆ. ಮತ್ತು ರಾಜು, ಗೀತಾ, ನಮ್ಮ ಅಕ್ಕ ಮತ್ತು ಅವರು ಅವ್ರ ಮನೆಯವರು ಎಲ್ಲರೂ ಸೇರ್ಕೊಂಡು ಹೋಗಿ ಆಡು ಬಂದ್ರು. ನಾವು ಹುಡ್ರು ಕರ್ಕೊಂಡು ಕೆಳಗೆ ನಿಂತ್ಕೊಂಡಿದ್ದೆ ನೋಡ್ರಿ. ಒಟ್ಟಲ್ಲಿ ಸಖತ್ ಎಂಜಾಯ್ ಮಾಡಿದ್ರು ಮಾತ್ರ ಎಲ್ಲರೂ. ನಾನು ಕೂಡ ನೋಡಿ ಎಂಜಾಯ್ ಮಾಡಿದೆ.
ಈ ಥರ ಎಲ್ಲ ಆಗಿತ್ತು ನೋಡ್ರಿ. ಇದ ನೋಡ್ರಿ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ನಿಮ್ಗೆ ಸರ್ಕಲ್ನಾಗ ನಾನು ತೋರಿಸಿದ್ನಲ್ಲ ಲೈಟಿಂದ ಈ ಕಮಾನ್ ಅಷ್ಟೇ ತೋರಿಸಿದ್ದೆ. ಬಟ್ ಈಗ ನೈಟ್ ಟೈಮಲ್ಲಿ ಹೆಂಗೆ ಕಾಣಿಸ್ತಾ ಐತಿ ನೋಡ್ರಿ, ಸಖತ್ತಾಗಿ ಕಾಣಿಸ್ತೈತಿ. ಆಮೇಲೆ ನೈಟು ಇದು ಮೇ ಬಿ ಹನ್ನೊಂದುವರೆ ಹಂಗೆ ಮೆರವಣಿಗೆ ಬಂದಿದ್ದು, ನೈಟ್ ಹನ್ನೊಂದುವರೆಗೆ. ಹನ್ನೊಂದುವರೆ ಹಂಗೆ ಹನ್ನೆರಡು ಗಂಟೆವರೆಗೂ ಈ ಮೆರವಣಿಗೆ ಆಯ್ತು ನೋಡ್ರಿ. ಇದನ್ನ ಮಿಸ್ ಮಾಡ್ಕೊಂಡಿದ್ದೇವೆ ನಾವು, ಹಾಗಾಗಿ ಹೋದ್ವಿ. ಒಂಥರ ಎಲ್ಲ ತುಂಬ ಚೆನ್ನಾಗಿ ಇತ್ತವಲ್ಲ, ಗೊಂಬೆ ಗಿಂಬಿ ಎಲ್ಲ ಜೋರು ಕರ್ಸಿದ್ರು. ಮ್ಯೂಸಿಕ್ ಗ್ಯೂಸಿಕ್ನು ಸಖತ್ತಾಗಿತ್ತು ಒಂಥರ. ಇಲ್ಲಿ ನೋಡ್ರಿ ಫಿಶ್ಶು, ಹುಂಜ, ರಾಜ ರಾಣಿ.
ಫಿಶ್, ಕೋಳಿ,
ಇದು ನೋಡ್ರಿ ಅಪ್ಪ ಹುಲಿ ಹೆಂಗೈತಿ, ಮನುಷ್ಯರು ಮನುಷ್ಯರು ಇದ್ದಂಗೆ ಐತಿ.
ಹುಲಿ.
ನಮ್ಮ ಯಕ್ಷಿತ್ ಹೋಗಿ ಒಂದು ಫೋಟೋ ತೆಗಿ ತೆಗಿ ಅಂತ ಅನ್ನಕತ್ತದ ನಮ್ಮ ಇಶ್ಮಿತಾ. ಹೋಗಿ ಒಂದೊಂದು ಹಂಗ ನಿಂದಿರ್ಸಿ ಫೋಟೋ ತೆಗೆದು ಒಂಚೂರು ವಿಡಿಯೋ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇದು ಜಿರಾಫೆನೋ ಕರಡಿನೋ ಬಂತು ನೋಡ್ರಿ.
ಇದೊಂದು ಚೆನ್ನಾಗಿತ್ತು ನೋಡ್ರಿ. ಇದೊಂದು ಡೋಲ್ ಬಡಿಯೋದು. ಇದು ಡೋಲ್ ಬಡಿಯೋ ಸೌಂಡ್ ಕೇಳಿದ್ರೆ ನಮ್ಗಾರ ಒಂದು ನಾಲ್ಕು ಸ್ಟೆಪ್ ಹಾಕ್ಬೇಕು ಅಂತ ಅನ್ಸುತ್ತೆ. ಬಟ್ ಜನ ನೋಡಕತ್ತಾರ ಅಂತ ಸುಮ್ಮನೆ ನಿಂತಲ್ಲೇನೆ ಹಂಗೆ ಸಮಾಧಾನ ಮಾಡ್ಕೊಂಡು ನಿಂತ್ಕೊಂಡ್ವಿ. ಆ ಥರ ಚೆನ್ನಾಗಿತ್ತು ಇದೊಂದೆಲ್ಲ ಡೋಲ್ ಬಡಿತಾ ಎಲ್ಲ. ಲಾಸ್ಟ್ ಟೈಮ್ ನೀವು ನಾನು ಈ ವೀರಭದ್ರೇಶ್ವರ ಜಾತ್ರೆ ಒಳಗೆ ಶೇರ್ ಮಾಡಿದ್ದೆ. ಬಟ್ ವರ್ಷ ಜಾತ್ರೆಗಳಿಗೂ ಹಂಗೆ ಒಂಥರ ಗ್ರ್ಯಾಂಡ್ ಇದ್ದೇ ಇರ್ತವೆ ಹಳ್ಳಿ ಕಡೆ ಜಾತ್ರೆಗಳು ಅಂತ ಹೇಳಿದ್ರು. ಹ್ಞೂ ಇದೆಲ್ಲ ಒಂಥರ ನೋಡ್ರಿ ಮಸ್ತ್ ಇತ್ತು. ಇದೊಂದು ಕೇಳಕ್ಕೆ ಒಂಥರ ಚೆನ್ನಾಗಿತ್ತು. ಇದೊಂಚೂರು ಡೋಲ್ದ ಸೌಂಡ್ ಮ್ಯೂಟ್ ಆತ. ಬಟ್ ಸ್ಟಾರ್ಟಿಂಗ್ ಎಲ್ಲ ಕೇಳಿರ್ತೀರಿ, ಅದು ಎಂಡ್ ಅಂದರೆ ಫೈನಲ್ ಹೊಂಟಿತ್ತು ಕ್ರಾಸಾಗಿ, ಅವಾಗ ಇನ್ನೊಂದು ಚೂರು ಇಟ್ಕೊಂಡಿದ್ದಿದ್ದು, ಹಂಗಾಗಿ ಇದೊಂಚೂರು ಮ್ಯೂಟ್ ಆಗೈತೆ ಅಷ್ಟೆ. ಅದಾದ್ಮೇಲೆ ದೊಡ್ಡ ದೊಡ್ಡ ಗೊಂಬಿಗಳೆಲ್ಲ, ಇದು ಗೊಂಬೆ ಕುಣಿತ ಅಂಥೇಳಿ ಇದು ನೋಡ್ರಿ ನರಸಿಂಹನ ಅವತಾರ. ಸೊ ಆ ಥರ ಎಲ್ಲ ಅವತಾರಗಳ್ದೆಲ್ಲ ಚೆನ್ನಾಗಿತ್ತು. ಇದು ಒಂದು ಲಕ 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 ಅನ್ನಕುಂತಿದ್ದು ಇದು ನೋಡ್ರಿ
ಡುಮ್ಮ.
ನರಸಿಂಹ ಮತ್ತು ಇಲ್ಲಿ ಹನ್ ಆಂಜನೇಯನ್ ಕೂಡ ಮಾಡಿದ್ರು. ಇದು ಒಂದು ಭಾಳ ಚಂದ ಅಂತ ಅನಿಸ್ತು. ಅದಾದ್ಮೇಲೆ ನಮ್ಮ ವಿಸ್ಮಿತ ಅಂತರೂ ಈ ಕಡೆ ಈಕೆ ಒಬ್ಬಾಕಿ ನಮ್ಮ ವಿಸ್ಮಿತ ಒಂದು ಯಾರು ಬಂದು ನಿಂತರು ಪೊಟಕ್ ಹೋಗಿ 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 ನಿಲ್ಲದ ಮಾಡಕ್ಕೆ ಕುಂತ್ಬಿಟ್ಟಿದ್ರು. ಫೈನಲಿ ಇದೊಂದು ಚೆನ್ನಾಗಿತ್ತು ಈ ಮ್ಯೂಸಿಕ್ ಒಂದು. ಬಟ್ ಲೆಂತಿ ಆಕತಿ ಅಂಥೇಳಿ ನಾನು ಜಾಸ್ತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಇದನ್ನೊಂಚೂರು ಶೇರ್ ಮಾಡಬೇಕಿತ್ತು. ಬಟ್ ಫೈನಲಿ ಇದಾತು ನೋಡ್ರಿ. ಇಷ್ಟು ನಂದು ನಮ್ಮೂರು ಜಾತ್ರೆ ಇಷ್ಟ ಆಗಿತ್ತು. ಇನ್ನು ಇದೊಂದು ನಮ್ಮೂರವರೇ ಇದನ್ನು ರೆಡಿ ಮಾಡಿರೋದು. ಆಮೇಲೆ ದೇವ್ರು ಬಂತು ನೋಡ್ರಿ, ದೇವ್ರ ಎಂಟ್ರಿ ಆಗಕ್ಕಂತು ದ್ಯಾಮವ್ವ ಅಂಥೇಳಿ. ಇನ್ನು ಇದೆಲ್ಲ ನಾನು ಹೇಳಲ್ಲ, ಅರ್ಥ ಮಾಡ್ಕೊಂತೀರ ನೀವು ಇದನ್ನೆಲ್ಲ ನೋಡ್ಕೊಂಡು ನೀವು. ಸೊ ಹಂಗಾಗಿ ನಾನು ನಿಮ್ಮ ಜೊತೆ ಇದನ್ನೆಲ್ಲ ಏನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ.
ಆಮೇಲೆ ದೇವ್ರು ಕೂಡ ಬಂತು. ಏನಂತ ಹೇಳಿದ್ರೆ ಪೂರಾ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾಳ್ರಿ. ಇವತ್ತು ಅಂದರೆ ಇಷ್ಟು ವರ್ಷನೂ ಒಳಗಡೆನೆ ಕುಂತಿರ್ತಾಳೆ, ಇವತ್ತು ಒಂದಿನ ಊರು ತುಂಬ ಮೆರವಣಿಗೆ ಮಾಡ್ಕೊಂಡು ಊರು ತುಂಬ ಮೆರವಣಿಗೆ ಮಾಡಕ್ಕೆ ಹೋಗ್ತಾಳ್ರಿ. ನಾವು ಆಗ ಬಂದು ಮಲಗಿದ್ವಿ ಮೂರು ಮೂವತ್ತೊಂದು ಮೂರುವರೆ ಹಂಗಾಗಿತ್ತು. ಆ್ಯಕ್ಚುಲಿ ಈ ಕಟ್ಟಿಗೆ ನಮ್ಮನೆ ಹಿಂದೆನೇ ಆಕಿ ತವ್ರ ಮನೆ ಅಂತಲೇ ಹೇಳ್ತಾರೆ, ಸ್ವಾಗೆ ರೋಣಿ ಅಂತ ಹೇಳೇ ಹೇಳ್ತಾರೆ. ಆ ಕಟ್ಟಿಗೆ ಬಂದು ಕೂತ್ಕೊಂಡು ಆಕಿಗೆ ಏನೇನು ಉಡಕ್ಕಿ ಹಾಕೋದು, ಸೀರೆ ಅದೆಲ್ಲ ಅವ್ರ ತವ್ರ ಮನೆ ಅಂತ ಹೇಳಿದ್ರೆ ತವ್ರ ಮನೆಯಿಂದ ಹೆಣ್ಮಕ್ಳಿಗೆ ಏನೇನು ಮಾಡ್ತಾರೆ ಅದೆಲ್ಲದನ್ನು ಇಲ್ಲಿ ಕು ಈ ಕಟ್ಟಿ ಕುಂದ್ರಿಸಿ ಪಟಾಕಿ ಹೊಡೆಯೋದು ಎಲ್ಲ ವರ್ಷ ಭಾಳ ಗ್ರ್ಯಾಂಡ್ ಮಾಡ್ತಿದ್ರು. ಬಟ್ ಇನ್ನೊಂದು ಟೈಮ್ ಆಗಲಿಲ್ಲ ಈ ಸಲ, ಸುಮಾರು ಓಣೆಗಳಿಗೆಲ್ಲ ಹೋಗಿ ಬಂದಿದ್ಕೆ ಟೈಮ್ ಆಗಲಿಲ್ಲ. ಇಲ್ಲಿಗೆಲ್ಲ ಒಂದು ಎರಡು ಗಂಟೆ ಎರಡೂವರೆ ಹಂಗೆ ಬಂದುಬಿಡಕ್ಕೆ. ಬಟ್ ಈ ಸಲ ಬಂದಾಗ ನಾ ಮೂರುವರೆ ಆಗ್ಬಿಟ್ಟಿತ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಸೀರೆ ಗಿರಿ ಉಡ್ಸಿ ಉಡಕ್ಕಿ ಎಲ್ಲ ಹಾಕಿ ಮೂರುವರೆ ಹಂಗೆ ನೋಡ್ರಿ. ಇಲ್ಲಿಂದ ಇದನ್ನೆಲ್ಲ ಮುಗಿಸ್ಕೊಂಡು ಐದು ಗಂಟೆ ಒಳಗಡೆನೆ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ಲಾಸ್ಟ್ ನಿಮ್ಗೆ ಗೊತ್ತಿರ್ತೈತಿ ದೇ ಊರು ಗ್ರಾಮತೆ ಹಬ್ಬ ಎಲ್ಲ ಹೆಂಗೆ ಮಾಡ್ತಾರ ಅಂಥೇಳಿ ಅದನ್ನೆಲ್ಲ ಸೊ ಹೇಳೋದು ಸ್ವಲ್ಪ ಕಷ್ಟನೇ, ಅದನ್ನೆಲ್ಲ ಮುಂದಿಂದ ಏನು ಹೇಳಲ್ಲ. ಸೊ ಇದನ್ನು ಮಾತ್ರ ದರ್ಶನ ಮಾಡ್ಕೊಳ್ರಿ, ಹೆಂಗೆ ಊರ ಹಬ್ಬ ಮಾಡಿದ್ವಿ ಏನು ಅಂಥೇಳಿ. ಪ್ರತಿಯೊಂದನ್ನು ಎಲ್ಲದನ್ನು ಎಲ್ಲ ಕಡೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಶೇರ್ ಮಾಡೋಕ್ಕೂ ಆಗಲ್ಲ, ಅರ್ಥ ಮಾಡ್ಕೊತೀರಾ ಅಂತ ಅನ್ಕೊತೀನಿ. ಹೆಣ್ಣು ದೇವ್ರ ಹಬ್ಬಗಳನ್ನು ಹೆಂಗೆ ಮಾಡ್ತಾರೆ ಏನು ಅಂಥೇಳಿ ನೋಡ್ರಿ. ಎಲ್ಲ ಅಲ್ಲಿ ಅಲ್ಲಿದ್ದ ಏನು ಸ್ವಾಗ್ಯಾರ ಓಣಿ ಅಂತ ಹೇಳಿದ್ರೆ ಈಗ ಒಬ್ರ ಮನ್ಯಾಗ ಅಂದ್ರೆ ಒಬ್ಬೊಬ್ಬರೇ ಇರಲ್ಲ, ಎಲ್ಲರೂ ಎಲ್ಲರೂ ಸುಮಾರು ಜನ ಇರ್ತಾರಲ್ಲ, ಎಲ್ಲರೂ ಅವ್ರವ್ರ ಮನೆಯಿಂದ ಉಡಕ್ಕಿ ಸೀರೆ ಎಲ್ಲ ತೊಗೊಂಬಂದು ಸೀರೆ ಗೀರೆ ಉಡ್ಸಿ ಮಾಲಿನ ಭಯಂಕರ ದೊಡ್ಡ ತಗೊಬಂದ್ಬಿಟ್ಟಿದ್ರು. ಒಂಥರ ಚಂದ ಕಾಣಕ್ಕೆ ಕುಂತಿದ್ಲು. ಒಂಥರ ಮದುವೆಗೆ ರೆಡಿಯಾಗಿರೋ ಮದುಮಣಗಿತ್ತಿ ಥರ ತುಂಬ ಚಂದ ಕಾಣ್ತಾ ಇದ್ಲು ದ್ಯಾಮವ್ವ ದೇವಿ. ನಾನಂತರೂ ಹಾಗೆ ನಿದ್ದೆ ಇತ್ತು ನನಗೆ, ಆ ಮೂರ್ತಿ ನೋಡತ್ಲೇನೆ ನಿದ್ದೆನೂ ಹೋಗ್ಬಿಡ್ತು. ಅಷ್ಟು ಚಂದ ಒಂಥರ ಅರ್ಶಿನ ಹಚ್ಚಿರೋ ಹೆಣ್ಮಕ್ಳಿಗೆ ಗಲ್ಲಕ್ಕೆಲ್ಲ ಅರ್ಶಿನ ಹಚ್ಚಿದ್ರೆ ಎಷ್ಟು ಒಂಥರ ತುಂಬ ಲಕ್ಷಣವಾಗಿ ಕಾಣ್ತಾರೆ. ಅದೇ ಥರನೇ ಈ ದೇವರು ಕೂಡ ಅರ್ಶಿನ ಗಿರ್ಶಿನ ಹಚ್ಕೊಂಡು ಒಂಥರ ತುಂಬ ಲಕ್ಷಣವಾಗಿ ಕಾಣ್ತಾ ಇತ್ತು ದೇವರು ಕೂಡ. ತುಂಬ ಒಂಥರ ಎದ್ದು ಬಂದು ಬರೋ ಒಂದು ಆ ಫೀಲಲ್ಲೇ ಕೂಡ ಎದ್ದು ಬಂದುಬಿಡ್ತಾಳೇನೋ ಈಗ ಅನ್ನೋ ಒಂದು ಫೀಲಲ್ಲೇ ಆ ಕಟ್ಟೆಗೆ ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟಿದ್ಲು ನೋಡ್ರಿ. ನಮಗಿನ್ನೂ ದೂರಿಂದ ಆತು ಆ್ಯಕ್ಚುಲಿ, ಅಷ್ಟು ಹತ್ತಿರದಿಂದ ಮೊಬೈಲಲ್ಲಿ ಮಾತ್ರ ಸ್ವಲ್ಪ ದೂರ ಅಂತ ಅನಿಸ್ತಿತ್ತು, ಬಿಟ್ಟರೆ ನಮ್ಮ ಕಣ್ಣಿಗೆ ಕಾಣಬೇಕು ಅಂತ ಹೇಳಿದರೆ ನಮ್ಮ ಪಕ್ಕದಲ್ಲೇ ಇದ್ದಾಳೇನೋ, ನಾವು ಆಕಿ ಮುಂದೆ ಹೋಗಿ ನಿಂತ್ಕೊಂಡು ಆಕಿ ನಮ್ಮ ಮುಂದೆ ನಿಂತಾಳ ಅಂತ ಅನಿಸ್ತಾನೆ ಇಲ್ಲ, ಅವಳು ಬಂದು ಅಕ್ಕಿ ಬಂದು ನಮ್ಮ ಮುಂದನ ಅದಾಳೇನ ದ್ಯಾಮವ್ವ ಅನ್ನೋ ಒಂದು ಅಷ್ಟು ಫೀಲ್ ಬರ್ತಾಯಿತ್ತು. ಅಷ್ಟು ಲಕ್ಷಣವಾಗಿ ಒಂಥರ ಅದು ಅದು ದೈವ ಕಳೆನೇ ಹಂಗೋ ಏನೋ ಗೊತ್ತಿಲ್ಲ. ನಾವು ಚಿಕ್ಕವರಿದ್ದಾಗ ಈಗ ಐದು ವರ್ಷದ ಹಿಂದೆ ಅಂದರೆ ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ಅರ್ಥ ಆಗ್ತಿತ್ತು. ಬಟ್ ಅದು ನೆನಪೇ ಇರಲಿಲ್ಲ ನನಗೆ.
ಬಟ್ ಈ ವರ್ಷ ಮಾತ್ರ ತುಂಬ ಹತ್ತಿರದಿಂದ ನೋಡಿದ್ಕೂನೋ ಅದಕ್ಕೋ ಗೊತ್ತಿಲ್ಲ, ಒಂಥರ ದೈವ ಕಳೆ ಎದ್ದು ಕಾಣ್ತಾ ಇತ್ತು ನೋಡ್ರಿ. ನಾವು ಯಾವಾಗಲೂ ನೋಡೋ ದ್ಯಾಮವ್ವನೇ ಬೇರೆ ಇರ್ತಾಳೆ, ಬಟ್ ಈ ಪ್ಲೇಸಲ್ಲಿ ಬಂದು ಕುತ್ಕೊಂಡಾಗ ನೋಡೋ ದ್ಯಾಮವ್ವನೇ ಬೇರೆ ಇರ್ತಾರೆ ಅಂತಿರ್ತಿದ್ರು ಎಲ್ಲರೂ. ಇಲ್ಲಿ ಇರ್ಬೋದೇನೋ ಬಿಡು ಅನ್ನೋ ಒಂದು ಫೀಲಲ್ಲಿದ್ದೆ. ಬಟ್ ನಾನೇ ಕಣ್ಣಾರೆ ನಿನ್ನೆ ನೋಡಿದ್ನಲ್ಲ ನಿಂತ್ಕೊಂಡು. ನಾನು ಆ್ಯಕ್ಚುಲಿ ಈ ವಿಡಿಯೋ ನಾನು ಮಾಡಲಿಲ್ಲ, ನನ್ನ ದೇವ್ರು ನೋಡ್ಬೇಕಂತಲೇ ನಮ್ಮ ಅಣ್ಣನ ಕ ಮಗಳ ಕೈಯಲ್ಲಿ ಕೊಟ್ಟು ಅವಳ ಜೊತೆ ವಿಡಿಯೋ ಮಾಡಿದೆ. ನಾನು ಹಾಗೆ ಒಂದು ಎರಡು ನಿಮಿಷ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಹೆಂಗೆ ಎಲ್ಲ ಹೇಳ್ತಾರಲ್ಲ ಹಾಗೆ ಹಿಂಗೆ ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇರ್ತಿದ್ಲು, ಈ ಕಟ್ಟಿಗೆ ಬಂದು ಕುಂತಾಗ ಆಕಿ ನೋಡಂಗಿರ್ತತಿ ಅಂತ ಹೇಳಿ. ಅದು ನೋಡೋಣ ಅಂತೇಳಿ ನಾನು ಹಂಗೆ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡೋಣ ಹೆಂಗೆ ಏನು ಅಂದೆ. ನಿಜವಾಗ್ಲೂ ನನ್ಗೆ ಅದೊಂಥರ ಏನೋ ಒಂದು ಮಿರಾಕಲ್ ಅಂತಲೇ ಅನ್ನಿಸ್ತು ಅಮ್ಮನ ಮುಖ ನೋಡಿ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಉಡಿ ಗಿಡಿ ಎಲ್ಲ ತುಂಬಿ ಇನ್ನೇನು ದೇವಸ್ಥಾನದ ಹತ್ರ ಹೋಗಕ್ಕೆ ಹೋಗ್ತಾರೆ ನೋಡ್ರಿ. ಸೊ ಇದ್ರ ಮುಂದಿಂದ ಏನು ಎಂತ ಅಂತ ಹಾಂ ಆಲ್ಮೋಸ್ಟ್ ಆಲ್ ಊರ ಹಬ್ಬ ಮಾಡೋರ್ಗೆಲ್ಲರಿಗೂ ಗೊತ್ತಿರ್ತೈತಿ, ಹಾಗಾಗಿ ನಾನು ಅದನ್ನೆಲ್ಲ ಏನು ಶೇರ್ ಮಾಡ್ಕೊಳಲ್ಲ. ಈಗ ದೇವಸ್ಥಾನಕ್ಕೆ ಹೊರಟೈತೆ ನೋಡ್ರಿ. ಸೊ ಈ ಬ್ಲಾಗ್ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ದೇವಸ್ಥಾನ ಹೋದಾಗ ಆಲ್ರೆಡಿ ಐದು ಗಂಟೆ ಹಂಗೆ, ನಾಲ್ಕು ಮುಕ್ಕಾಲು ಐದು ಗಂಟೆ ಹಂಗಾಗಿತ್ತು. ಸೊ ಹೆಂಗೆಲ್ಲ ಮಾಡಿದ್ವಿ ಏನು ದ್ಯಾಮವ್ವನ ಜಾತ್ರೆನ ನೋಡ್ರಿ. ನಿಮ್ಮೂರಲ್ಲೆಲ್ಲ ಹೆಂಗೆ ದ್ಯಾಮವ್ವನ ಜಾತ್ರೆ ನೀವು ಆಚರಣೆ ಮಾಡ್ತೀರಾ ಏನು ಅಂಥೇಳಿ ಕಮೆಂಟ್ ಮಾಡಿ.